ಬಂದ್ ಕುಳೆ ಚಲೋ ಬಿರ್ದ ಕೊಟ್ಟೆವ ನೀ ನನಗ.
ಏ ಬಾಳ
ಓಯ್, ಅಲ್ಲೇನು ನೋಡ್ತಿ?
ಮತ್ತ
ಇಲ್ಲಿ ನೋಡು, ಎಲ್ಲೇ.
ಇಲ್ಲಿ ನೋಡಕೇನೈತ್ರಿ? ಹೊಳೆ ಹುಂಚೆ ಹಣ್ಣು ಎಲ್ಲ ತೊಳೆದು ಬಟ್ಲ.
ನಮಸ್ಕಾರ.
ನಮಸ್ಕಾರ.
ಏನ್ ಗಿಚ್ಚದಳೋ ಈಕಿ? ನೀವು ಇದವ್ರವ್ರನ್ರಿ?
ಹೆಂಗ್ ಕಾಣಿಸ್ತೀನಿ ನಿಮ್ಮ ಕಣ್ಣಾಗ ನಾನ?
ಕಟ್ಟದ ಗೊಂಬೆ, ಕಟ್ಟದ ಗೊಂಬೆ ಕಣ್ಣಂಗ್ ಕಾಣಕತ್ತೀರಿ ನೀವು.
ಹಂಗ
ನಮಗೂ ನೀವ ಬೇಕಾಗಿತ್ತು.
ಏನಂದ್ರಲ್ಲ,
ಹಂಗಾರಿ ನಾ ಮೆಟ್ಲ ಹೊಡ್ಸ್ಕೊಳ್ಳೋ ಉದ್ದಾಗ ರಗಡ್ ಮಾಡ್ರಿ.
ತಡನ ಮಾಡ್ಬೇಡ್ರಿ ನೀವು.
ಹಂಗಲ್ರಿ, ನನಗ ಅವನ ಅವನ ಹೆಸರು ಅವಂದು ಇದು ಅವಂದು ಸಾ ನಡಿ ನೀನು ಹೊಡ್ತಕ್ಕ ಅವನ ಹೆಸರ ಮಾರ್ತ್ ನಡಿ.
ನೀವು ಒಂದ್ ದಿವ್ಸ ಹೇಳು.
ನಾ ಅವನ ಹೆಸರು ಶ್ರೀ ಶ್ರೀ ದೇವ್ ಹಾ ಶ್ರೀಕಾಂತ್ ಗೌಡ್ರಿ ನಿಮಗ್ ಪರಿಚಯ ಅದಾರನ್ರಿ?
ಯಾಕ್ರಿ ಊರಿಗೆ ಕಾಲಿಟ್ಟ ತಕ್ಷಣ ದೇವ್ರನ್ನ ನೆನೆಸ್ಕೊಳಕತ್ರಿ? ಅದು ಶ್ರೀಕಾಂತ್ ಗೌಡ್ರ ಪರಿಚಯನ?
ನೆನಸ್ಕೊಳಂಗ ಮಾಡ್ಯಾನ್ರಿ ಅವ.
ಅಯ್ಯಯ್ಯೋ, ಅಂಥದ್ದೇನು ಮಾಡ್ಯಾನ?
ಆ ಗೌಡಪ್ಪ ಏನಿಲ್ಲ ಅಂದ್ರೆ ಎಪ್ಪತ್ತರಿಂದ ಎಪ್ಪತ್ತೈದು ಇರ್ಬೇಕು. ಇದು ನೋಡ್ರಿ ಈಗ ಕಟ್ಟದ ಗೊಂಬೆ ಕಾಣಂಗ ಈಕಿ ಕಾಣಕತ್ತಾಳ. ಇಂಥ ಸುಂದರವಾದ ಹುಡುಗಿ ನಾವ ಇಟ್ಟುಕೊಂಡಂದ್ರ ಎಟ್ಟರ ತಿಂಡಿರ್ಬೇಕು ಅವಂದು. ನಮಸ್ಕಾರ.
ಯಾರಿಗೆ?
ನಾಲ್ಕನೇ ನಂಬರ್ ಊರು ಗೌಡ ಶಾಣಿಗೆ.
ಹಂಗ ನಿನ್ನ ಹಣ ಎತ್ಲಿ, ನಿನ್ನ ಬೊಟ್ಟ ಮಾರ ಬಿಡಲಿ, ನಿನ್ನ ಸೊಟ್ಟಾಗ ಆಟ ಕಟ್ಲಿ, ನಿನ್ನ ಹೆಜ್ಜೆ ಸಜ್ಜೆ ಬಿತ್ತಿ, ನಿನ್ನ ಕುಡಿಯಾಕ ಕುದಿಸಿ ಕುಡ್ಕೊತ ಬರ್ಲಿ, ನಿನ್ನ ನೆಲದಾಗ ಹಾಕಿ ಅವನು ಸೊಚ ಪಚ ತುಳಿದು ಸಾವಡಿಲಿ, ನಿನ್ನ ಹತ್ತಿ ಮೇಲೆ ಗ್ಯಾಸ್ ಇಟ್ಟು bus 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 ಹಬ್ಬ ಹೋಟೆಲ್ಲೇ.
ಇನ್ನೊಂದು ಬಿಟ್ರಿ,
ನನಗೂ ಬರ್ಲಾರ್ದ ಯಾವ್ದದು?
ನಿನ್ನ ಹುಡ್ದಾರ ಕೂಪ ಕಟ್ಲಿ.
ಉಪ್ಪು ಕಟ್ಟಿ ಸತ್ಯಾನಾಶ ಆಗಿ ಮುಂಡ ಮುಚ್ಚ ಹೊಯ್ಕೊಂತ ಹೋಗ್ಲಿ.
ನನಗ್ ಹುಡ್ದಾರ ಇಲ್ಲ, ಎಲ್ಲಿ ಕಟ್ಟಾಕಿ?
ಥೂ, ನೀ ಅಂತ ಗಂಡಸ ಉಡ್ದಾರ ಇರ್ಲಿಲ್ಲ ಅಂದ್ರೆ ಗಂಡಸ ಅನ್ನಂಗಿಲ್ಲ.
ಯಾರಂದಾರ ಸೊಂಟಿದ್ರ ಕಟ್ಕೋಬೇಕ?
ಎಲ್ಲರೂ ಅಂತಾರ.
ನಮ್ ಡೈರೆಕ್ಟ್ ಗಜವಾನೆ
ಖರೇನ ಊರಿಗೆ ಕಾಲಿಟ್ಟ ತಕ್ಷಣ ಸೀದಾ ಮನ್ನೀನ ಅಂದೆ.
ಹ್ಞೂ
ಗಜ ಗಜ ಮಾಡಿ ಎದ್ದು ಬಿಡು ಸುಮ್ಮನೆ ತಲೆ.
ಹಂಗಲ್ರಿ,
ಮತ್ತೆ ಹೆಂಗ್ರಿ? ಆ ನೀ ಏನಂದ್ರಿ ನನ್ನ? ಆ ಏನೋ ಪಾಪ ಊರ್ ಹೊಸಬ್ರದ್ರಿ ಅಂತ ಹೇಳಿ ಮಾತಾಡಕತ್ರ ಏನೋ ಅಂದ್ರಲ್ಲ, ನನ್ನ ಗೌಡಪ್ಪ ಇಟ್ಕೊಂಡಾನ ಅಂದೆ ನಿನ್ನ ಬಾಯಾಗ.
ನೀವ ಅಂದ್ರಲ್ರಿ ಆ ಗೌಡ್ರು
ಏನಂತ? ಹಾ ಹೆಂಗ?
ಆ ಗೌಡ್ರು
ಯಾಕೆಂಗ
ರೀ ಬರೇ ಪುಲ್ಲಿಂಗ ಪುಲ್ಲಿಂಗ ಅಂದ್ರೆ ಸಿರ್ಲಿಂಗ ಇರ್ಲಾರ್ದ ಪುಲ್ಲಿಂಗ ಹೆಂಗ್ ಬರ್ತೈತೆ ಅಲ್ಲಿ?
ಹಂಗ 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 ಯಾಕಿಂಗ ಮತ್ತಿತ್ತು ನೋಡು, ಪ್ರೀತಿಲಿ ನನಗೆ ಬಿತ್ತು ಎಂದೆ ಪ್ರೀತಿಲಿ ಗಂಗೆ ಹಂಗ ಎಲ್ಲ ಯಾಕೆ ಹೇಳಿ ಹಿಂಗ ಪುಲ್ಲಿಂಗ.
ಸ್ತ್ರೀಲಿಂಗ ಸ್ತ್ರೀಲಿಂಗ ಎರಡು ಇರ್ಲಿಕ್ಕಂದ್ರ ನಪುಸ್ಕೊಂಡ ಲಿಂಗ.
ಇದೇನ್ ಅಂದಲ್ಲ, ಅದ ಬರಬ್ಬರಿನ. ಅಯ್ಯಪ್ಪ, ನೀ ಯಾರ ಯಾವ ಊರ, ನೀ ಯಾರ ಯಾವ ಊರ, ಸಿಕ್ಕಲ್ಲ ಹುಡುಗ ಇನ್ನ ಊರ, ಯಾಕ ಬಂದಿ ನಮ್ಮ ಊರಾಗ, ಇದೇ ಹಾಕಿ ಹಚ್ಚಿ ಮಂದ್ಯಾಗ, ಯಾಕ ಬಂದಿ ನಮ್ಮ ಊರಾಗ, ಇದೇ ಹಾಕಿ ಹಚ್ಚಿ ಮಂದ್ಯಾಗ, ನೀ ಯಾರ ಯಾವ ನಿನ್ನ ಊರ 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 ಊರ.
ಬಿಟ್ಟು ಬಂದ ಹಳ್ಳಿ
ಇದೇನ್ರಿ, ಎಲ್ಲೂ ಕೇಳೇ ಇಲ್ಲಲ್ಲ ನಾನು.
ಅದು ಬಿಟ್ಟು ಬಂದಿನಲ್ರಿ, ಅದಕ್ಕೆ ನಮ್ಮ ಹಳ್ಳಿ ಬಿಟ್ಟು ಬಂದ ಹಳ್ಳಿ.
ಅಲ್ಲ ಮತ್ತಿನ್ನೇನ್ರಿ, ಆ ಗೌಡಪ್ಪನ ಇಟ್ಕೊಂಡ ನನ್ನಕತ್ತಿರಲ್ಲ, ಅದ್ರ ಅರ್ಥ ಎಲ್ಲ ತಪ್ಪು.
ಹಾ
ಈಗ ಗೌಡಪ್ಪನ ಮನ್ಯಾಗ ನಾ ಕೆಲ್ಸಕ್ಕದೀನಿ ಅಂದ ಮೇಲೆ ಅವರು ನಮ್ಮ ಗೌಡ್ರು ಅಂದೆ
ಅಂದ್ರ ನೀವು ಅದ ಮನ್ಯಾಗ
ಕೇಳ್ತಾರನ್ರಿ. ಗೌಡಪ್ಪನ್ ಎಲ್ಲ ಮಾಡೋದು ನಾನ. ಹ್ಮ್ ಅವ ಬೆಳಗ್ಗೆ ಎದ್ದ ತಕ್ಷಣ ನಂದು ನಾ ಮಾಡ್ಲಿಲ್ಲ ಅಂದ್ರೆ ಒಂದು ಹೇಳಂಗೇ ಇಲ್ಲ. ಅದರಿ ಅದು ಅದು ಬೆಳಕಾಗಂಗಿಲ್ಲ ಅಂದ,
ಬೆಳಕಾಗಲ್ಲ, ಅದಕ್ಕ ಸೂರ್ಯಗ್ರಹಣ ಹಿಡ್ದೈತಿ ಅದು.
ಆಗಂಗೇ ಇಲ್ಲ. ಅಲ್ಲ, ಚಂದ್ರಗ್ರಹಣ
ಅವನಿಗೆ ಹಿಡ್ದೈತಿ, ಇಲ್ಲಿ ಹಿಡ್ದಿದ್ದು ಸೂರ್ಯಗ್ರಹಣ. ಅಂದ್ರ ನೀವು ಅದ ಮನ್ಯಾಗ ಟೈಮ್ ಅನ್ಬೇಕು ನಂದ.
ಹೌದ್ರಿ. ಎದಕ್ಕಂದ್ರಿ
ಡಾಕ್ಟರ್ ಕಳಿಸಿದ್ದು ನರ್ಸನ್ನ, ನಾ ಕೇಳಿದ್ದು ನರ್ಸನ್ನ.
ಸೃಷ್ಟಿನ ವಿರುದ್ಧ ಮಾಡ್ತೀರಿ ನೋಡ್ರಿ.
ಯಾಕ್ರಿ?
ಅದು ಹಂಗಲ್ರಿ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ, ನೀವ್ ಹೇಳಿದ್ದು ಹಾಲು ಅನ್ನ.
ಪೇಷಂಟಿಗೆ ಹೇಳ್ಯಾನವ, ನಮ್ಮಂತ ಬರ್ಗೆಟ್ಟವ್ರಿಗೆ ಹೇಳಿಲ್ಲವ.
ಏ ನಮ್ಮನೆ ಬರ್ಗಟ್ ನಿಂತ್ರಿ
ಹ್ಞೂನ್ರಿ, ಹೆಂಗಾರ ಮಾಡ್ಯ ಗೌಡಪ್ಪ ನಿಮ್ಮನ್ನ ಕೆಲಸ ಕೊಡಿಸ್ರಿ.
ಕೆಲಸದ ಸಲಾಗಿ ಈ ನಮ್ಮನೆ ಕೇಳಕತ್ರಿ ನೀವು?
ಸಾತ್ರಿ ಹುಡ್ಕ್ಯಾಡಕತ್ತೀನಿ, ಒಂದು ಸಿಗವಲ್ತು.
ಹ್ಮ್ ಮತ್ತೇನೋ ಯಪ್ಪ, ಎಲ್ಲ ಕಳ್ಕೊಂಡವ
ಅದು ಅವಂದ್ ಅಡ್ರೆಸ್ಸು, ಮನಿ ವಿಳಾಸ, ಟಪಾಲ.
ಯಪ್ಪ. ಗೌಡಪ್ಪನ ಮನಿ ಅಂತ ಹೇಳು, ಮತ್ತ ಅವಂದ ಕಳ್ಕೊಂಡತ್ತಂದ್ರ ನಾ ಎಲ್ಲ ಹುಡುಕ್ಯಾಡ್ಕೊಂಡ್ ಬರಲ್ಲ ಅಂತ ವಿಚಾರ ಮಾಡಕತ್ತೀನಿ.
ಹ್ಞೂನ್ರಿ, ಕೆಲ್ಸ ಕೊಡಿಸ್ರಿ ಬಡ.
ಕೆಲಸ ಬೇಕು ಹೌದಲ್ರಿ, ಯಾಕೆ ಚಿಂತೆ ಮಾಡ್ತೀರಿ? ನಿಮ್ ಕೆಲಸ ಸಿಕ್ತಂತ ಹೇಳಿ ತಿಳ್ಕೊರಿ.
ಅದ ಹೆಂಗ್ರಿ?
ಅದ್ ಹೆಂಗ ಅಂತ ಕೇಳ್ತಿರಲ್ರಿ, ಗೌಡಪ್ಪನ ಮನ್ಯಾಗ ಏನೋ ನಡೆಯಂಗಿದ್ರು ಅದು ನಂದು. ನಾ ಗೌಡಪ್ಪ ನಿಂದ್ರಂದ್ರ ನಿಂದ್ರಬೇಕ, ಕುಂದ್ರಂದ್ರ ಕುಂದ್ರಬೇಕ, ಮಕ್ಕೊಂದ್ರ ಮಕ್ಕೋಬೇಕ, ಓಡಂದ್ರ ಓಡೋತಿರ್ಬೇಕು.
ಅದು ಕರೆನ. ನಿಮ್ ಹೊಡ್ತಕ್ಕ ಸರ್ಕಾರ ಅಂತ ಸರ್ಕಾರನ ಬಗ್ಗೆ ಐತಿ. ಏನ ಗೌಡಪ್ಪ ಬಗ್ಗದ ಏಟಾತ್ರಿ? ಬಸ್ನ್ಯಾಗ ಇವ್ರ ಫ್ರೀ, ಎರಡ್ ಸಾವಿರ ರೂಪಾಯಿ ರೊಕ್ಕನ ಇವ್ರಗ ಫ್ರೀ, ಅಟ್ಟಲ್ಲ ಐದು ಕೆಜಿ ರೊಕ್ಕನ ಇವ್ರ ಅಕೌಂಟಿಗಿನ ಫ್ರೀ.
ಹಿಂಗಂದ ಬರೋದ ಬಿಟ್ಟವು.
ಯಾಕ ಗಂಡಸರು ಓಟ್ ಹಾಕಿಲ್ಲ ನಾವ್ರಿಗೆ? ಏ ನಮಗ ಫ್ರೀ ಮಾಡೋದು ಬ್ಯಾಡ್ರಿ, ಮದ್ಯಪಾನ ಅರ್ಧ ರೇಟ್ ಮಾಡ್ರ ಸಾಕು.
ಹ್ಮ್
This is my personal humble request. ಐದು ವರ್ಷ ಅಲ್ಲ, ನಾ ಸಾಯ ಮಠ ಕುರ್ಚಿ ನಿಮ್ದು, ಅದಕ್ಕೆ ನಾ ಗ್ಯಾರಂಟಿ ಕೊಡ್ತೀನಿ.
ಚಲೋ ಕೊಡ್ತಾರ ಬಿಡು.
ನಿಮಗೇನ್ ಎರಡ್ ಸಾವಿರ ರೂಪಾಯಿ ಕೊಟ್ಟಾರಲ್ಲ, ಯಾರ ರೊಕ್ಕವು?
ಹಾ, ಯಾರು
ನಮ್ಮಂತ ಕುಡ್ಕು ರೊಕ್ಕನ ನಿಮಗ ಕೊಟ್ಟಿದ್ದವು.
ಅದ್ಯಾಗ್ರಿ?
ನಿಮಗೇನ್ ಎರಡ್ ಸಾವಿರ ರೂಪಾಯಿ ಕೊಟ್ಟಾರ ಕೊಟ್ಟಾರ ಮರುದಿವ್ಸ ಒಂದ ಕ್ವಾಟ್ರಿಗೆ ಇಪ್ಪತ್ತು ರೂಪಾಯಿ ಏರ್ಸ್ಯಾರ ಅವರು. ಆದ್ರೂ ಜಿ ಎಸ್ ಟಿ ವೇಸ್ಟ್. ಬದುಕ್ರಿ, ನಮ್ಮ ಹೆಸರು ಮ್ಯಾಗ ಬದುಕ್ರಿ.
ಹೌದಪ್ಪ,
ನಿಮಗೆ ಬರೀ ಎರಡ್ ಸಾವಿರ ರೂಪಾಯಿ ಬರೀ ಸ್ನ್ಯಾಕ್ಸಿಗೆ ತಿಂದು ಹಾಳು ಮಾಡೀವಿ ನಾವು.
ಬಾರಿ.
ಅದಕ್ಕೆ ಕೆಲಸ ಇರ್ಲಾರ್ದಕ್ಕೆ ಈ ಊರಿಗೆ ಬಂದೀನಿ.
ಹಾ ಹೌದಾ? ಒಟ್ಟನಪ್ಪ ಕೆಲಸ ಬೇಕು. ಆತಾತು, ನಿಮ್ಗೆ ಕೆಲಸ ಕೊಡಿಸ್ತೀನಿ. ಆದ್ರೆ ನೀವು ಏನೇನ್ ಕೆಲಸ ಮಾಡ್ತೀರಿ ಅನ್ನೋದು ನನ್ನ ಮುಂದೆ ಒಮ್ಮೆ ಹೇಳ್ಬೇಕಲ್ಲ.
ತೋರಿಸ್ರಿ ತೋರಿಸ್ರಿ, ಯಾ ಕೆಲಸ ಮಾಡ್ಬೇಕು? ಅವನವನ ದಂಡಿಗೆ ಹಚ್ಚಲಿಕ್ಕಂದ್ರ ಕೇಳ್ರಿ ನೀವು.
ಹಾ, ಒಟ್ಟನಪ್ಪ ದಂಡಿದಾರ ಹರ್ದ ಮುಂಡ ಮುಚ್ಚು ಹೊಯ್ಕೊಟ್ಟು ಹೋಗ್ಬಿಡ್ಬೇಕದು
ಹಂಗಲ್ರಿ, ಅಂದ್ರ ಅಟ್ ಅಟ್ ಶ್ರದ್ಧೆಯಿಂದ ಮಾಡ್ತೀನಿ.
ಶ್ರದ್ಧೆ ಭಕ್ತಿಯಿಂದ.
ಹ್ಞೂ ಹ್ಞೂ.
ಅಂದಂಗ ನಿಮಗ ಗಾಡಿ ಹೊಡ್ಯಾಕ್ ಬರುತ್ತಾ?
ಗಂಡಸರಿಗೆ ಆಗ್ಲಾರ್ದ ಶಬ್ದ ಅಂದ್ರೆ ಇದು ಒಂದ. ಹೊಡ್ಯಾಕ ಬರುತ್ತಾ ಅಂತ ಕೇಳಬೇಡ್ರಿ, ಎಷ್ಟು ಗಾಡಿ ಹೊಡಿದಿರಂತ ಕೇಳ್ರಿ, ಅದಕ್ಕೆ ಲಿಸ್ಟ್ ಐತಿ. ತೋರ್ಸ್ರಿ ನೀವು ಗಾಡಿ. ಅವನವನ ಕ್ಲಚ್ ಮ್ಯಾಗ ಕಾಲಿಟ್ಟು ರೇಸ್ ಮ್ಯಾಗ ಕಾಲಿಟ್ನೆ ಗೋವಾ ಬೀಚ್ನಾಗ ಇರ್ಬೇಕು, ಇಲ್ಲ ಪೊಲೀಸ್ ಸ್ಟೇಷನ್ದಾಗ ಇರ್ಬೇಕು.
ತಂದೆ ಮಹಾನುಭಾವ, ಏನು ಮಾಡಿದ್ರಿ ಇದೆಲ್ಲ?
ಯಾಕ್ರಿ ಏನಾಯ್ತು?
ಮತ್ತಿನ್ನೇನ್ರಿ, ಊರಿಗೆ ಕಾಲಿಡ ತಕ್ಷಣ ಸೀದಾ ಪೊಲೀಸ್ ಸ್ಟೇಷನ್ಗೆ ಹಾಕಿದ್ರ ನಮ್ಮ ಗಾಡಿನ?
ಅದೊಂದು ಪದ್ಧತಿನೇ ಐತ್ರಿ.
ಯಾವ್ದ್ರಿ?
ಇಲ್ಲಿಂದ ಯಾರು ಗೋವಾಕ್ ಹೋಕಾರ ಐದು ಸಾವಿರ ರೂಪಾಯಿ ಅವ್ರ ಸೊಲಗೆ ತೆಗೆದಿಟ್ಟಿರ್ತಾರ. ಹ್ಞೂ ರೀ ಹ್ಞೂ ರೀ
ಹಂಗ ಹೊಟ್ಟೆರಪ್ಪ ಐದು ಸಾವಿರ ರೂಪಾಯಿ ಅವ್ರ ಸಲಾಗೆ ತೆಗೆದು ಇಡಾರ ಅಂದಂಗ ಆತ.
ಹ್ಞೂ ರೀ.
ಹೌದು, ನಿಮಗ ಹೊಲದಾಗ ನೀರ್ ಬಿಡಾಕ್ ಬರುತ್ತಾ?
ಈ ಮಗಳು ಭಾಳ ಅಸಹ್ಯ ಮಾಡಕತ್ಲ ನನಗ. ಎಷ್ಟು ಎಕರೆ ಐತಿ ಅದು?
ಒಂದ ಐವತ್ತು ಎಕರೆ ಮ್ಯಾಲ ಐತಿ.
ಇಟ್ಟ
ಅಪ್ಪ ಅಣ್ಣ, ನಾ ಹೇಳಿದ್ ಒಂದು ಎರಡಲ್ಲ, ಐವತ್ತು ಎಕರೆ ಮ್ಯಾಲು.
ಇಟ್ಟ
ನೀ ನೀರ್ ಬಿಡ್ತೀಯ, ಏನು ಮಾಡವ್ ನೀ ಇಲ್ಲಿ?
ಎಟ್ಟೈತಿ ಅದು?
ಐವತ್ತು ಎಕರೆ ಮ್ಯಾಲ ಮತ್ತು ಒಳ್ಳ ಮಳದ್ನಂತಲ್ಲ ಇಟ್ಟಾದ್ರೆ ಮತ್ತೆ ಎಲ್ಲ ಏನೋ ಹೇಳ್ತಾರ ಗೊತ್ತಿಲ್ಲ.
ಇಟ್ಟ
ಎಲ್ಲ ಕಡೆ ಕರ್ಕೊಂಡು ಹೋಗಿ ಒಂದೊಂದು ತೋರಿಸ್ಬಿಡ್ತೇನೆ ನಿನಗೆ.
ಹೊರಗೆ ಎಟ್ಟದವು?
ಹೊರಗೊಂದು ಅರವತ್ತು ಎಪ್ಪತ್ತು ಅದಾವ.
ಇಟ್ಟ
ಏ ಇವ ಏನು ಮಾಡಕತ್ತಾನಪ್ಪ ಯಪ್ಪ, ಅಸಹ್ಯ ಅಲ್ರಿ ಕರೆ.
ಏನ್ರಿ ಅಸಹ್ಯ ಮಾಡ್ತೀರ ನೀವು? ನೂರ್ ಎಕರೆ ಬರೇ ನೋಡಿದ ಮ್ಯಾಗ ನೋವು ನೀರ್ ಹಾಸಿದ ಮಗ ಬರೇ ನೋಡಿದಕ್ಕ.
ಬರ ನೋಡದ್ರ ಮೇಲೆ
ಆದ್ರ ಪೈಪ್ ಉದ್ದಿತ್ತು ಅಲ್ಲಿ. ಹೌದ್ರಿ, ಪಂಪ್ಸೆಟ್ ಒಂದ್ ಕಡೆ, ರೂಮ್ ಒಂದ್ ಕಡೆ, ಪೈಪ್ ಒಂದ್ ಕಡೆ, ಹಸಿರು ಬಟನ್ ಒಂದ್ ಕಡೆ ಅಂದ್ರೆ ಏನ್ ಹೊಯ್ಕೊಳನ?
ಹ್ಮ್ ಹ್ಮ್
ವೋಲ್ಟೇಜ್ ಹೆಂಗಿರ್ತೈತಿ ಹಂಗ ನೀರ್ ಹೋಗಿರ್ತೈತಿ. ಇದು ಇನ್ನೊಂದು ಕಂಡೀಷನ್.
ಏನು
ಹೊಲ ಸ್ವಚ್ಛ ಐತಿಲ್ಲ ಅಲ್ಲಿ,
ಬಂದಿ ಬಾ ಗಂಗಣ್ಣ, ಹೊಲ ಸ್ವಚ್ಛದ್ರ ನೀ ಯಾಕಲ ನಡು ರಸ್ತೆ ಹೋಗಿ ಅವನು ನಡು ರಾತ್ರಿ ನಾ ಬೇಕಾದ್ರೆ ನೀರು ಬಿಟ್ಟು ಬರ್ತೇನೆ.
ಬಿಡ್ತೀರಿ. ಅಲ್ಲಿಯೂ ನಿಮ್ದು ಸ್ತ್ರೀ ಶಕ್ತಿ ತೋರಿಸ್ತೀರಿ, ಇಲ್ಲ ಅಂತಲ್ಲ.
ನೀವು ಅವಸರ ಬೌಸರ ಮಾಡ್ತೀರಿ. ಹೌದ್ರಿ, ಹೆಣ್ಮಕ್ಳಂದ್ರೆ ಹಂಗಾನ ಮನ್ಯಾಗ ಹೆಂಡು ನೋಡ್ಬೇಕು, ಗಂಡು ಮಕ್ಳು ನೋಡ್ಬೇಕು, ಹೆಣ್ಮಕ್ಳು ನೋಡ್ಬೇಕು, ಗಂಡನ್ ನೋಡ್ಬೇಕು, ಅತ್ತಿ ನೋಡ್ಬೇಕು, ಸೊಸಿ ನೋಡ್ಬೇಕು, ಇವೆಲ್ಲ ಮುಗಿದ ಮ್ಯಾಗ ಚಿಯ್ಯ ಪಿಯ್ಯಾನ ನೋಡಿಸಿ ಒರೆಸಿ ತಿಕ್ಕಿ ತೊಳೆದು ಕಳಿಸ್ಬೇಕು. ಅವಸರ ಮಾಡ್ತೀರಿ. ನಾವು ಹಂಗಲ್ಲ, ಮೊದಲು ಹೊಲ್ದಾಗ ಕಾಲಿಡ್ತೀವಿ.
ಹೆಂಗ್ ಮಾಡ್ತೀರಿ?
ಕಲ್ಲು ಎಷ್ಟದಾವು, ಮುಳ್ಳು ಎಷ್ಟದಾವು, ಒಡ್ಡು ನೋಡ್ತೀವಿ. ಒಡ್ಡಿನ ಮ್ಯಾಗ ನಮ್ಮ ಸಲ್ಕಿ ಡಿಪೆಂಡ್ ಆಗಿರ್ತೈತಿ.
ಹಂಗ ಚೆಲ್ಲಿತ್ತು ಚೆಲ್ಲಿತು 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 ಪಾಯಸ ಚೆಲ್ಲಿತು, ಚೆಲ್ಲಿತು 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 ಪಾಯಸ ಚೆಲ್ಲಿತು, ಚೆಲ್ಲಿತು ಗಿಲ್ಲಿತು.
ಹ್ಮ್ ಅರೆ ಸೈ
ಯಾಕೆ
ವಿಚಿತ್ರ ಮಾತಾಡೋರು.
ಯಾಕ
ನಾ ಇನ್ನು ಚಲ್ನಿತ್ತು ಚಲ್ಲಿತ್ತು ಪಾಯಸ ಚಲ್ಲಿತ್ತು ಪಾಯಸಕ್ಕಿನ್ನೂ ಗೋಡಂಬಿನ ಹಾಕಿಲ್ಲ. ಅದಂಗ ಚ ಆ ಗ್ಯಾಸ್ ಬಾಳ್ ಇಟ್ಟಾರಲ್ಲ, ಉಕ್ಕಿ ಉಕ್ಕಿ ಚೆಲ್ಲಿತ್ತು ಚೆಲ್ಲಿ
ಇಡ್ತಾರೇನ? ಅದು ಹಾಲು ಕೂದ್ರಿ.
ಹಾಲು ಉಕ್ಕೈತ್ಯಾ?
ಟಮಾಟ ಕೆಂಪು ಕೆಂಪ ಟಮಾಟ ಕೆಂಪು ಕೆಂಪ ಲಾಲ್ ಸೆ ತಾಲ್ ಮಿಲಾ, ಲಾಲ್ ಸೆ ತಾಲ್ ಮಿಲಾ, ಟಮಾಟ ಕೆಂಪು ಕೆಂಪ ಹೊಟ್ಟೆ ಒಂದು ಬೊಪ್ಪ, ಟಮಾಟ ಕೆಂಪು ಕೆಂಪ ಹೊಟ್ಟೆ ಒಂದು ಬೊಪ್ಪ.
ಪಾಸ್ ಪಾಸ್ ಪಾಸ್.
ನೋಡ್ರಿ ಎಷ್ಟ್ ಎಕರೆ ಐತಿ ಹೊಲ, ಬರೇ ನೋಡಿದ್ರ ಸಾಕು ನೀರ್ ಬಿಡ್ತಾರಂತಿವ್ರು. ಇಲ್ಲೇ ಪೊಂಗಿ ಬಂದಾಗ ಹೋತ್. ಯಾಕೆಪ್ಪ ನಳದಾಗಿನ ನೀರು ತಟ್ಟ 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 ಅನ್ನಕತ್ತನ.
ಟಮಾಟಿಗೆ ಗೊಬ್ಬರ ಚಲೋ ಬಿದ್ದಿಲ್ಲ, ಅದಕ್ಕ ಪಾಸ್ ಪಾಸ್ ಬಸ್ ಅನ್ನಂಗ.
ಚಲ
ನಿಮ್ದು ಇದು ನಿಮ್ದು ನನ್ನ ಹೆಸರು ಗೊತ್ತಾಗ್ಲಿಲ್ಲ.
ಯಾವ್ದು? ನನ್ನ ಹೆಸರು ಏನ್ ಮಾಡಕತ್ತಿದ್ರೆ? ಚಂದ ಹಂಗಿರಕೊಂದ್ರ ನೀನ ಏನ್ ಮಾಡಕತ್ತೀರ?
ಇಲ್ಲಿ ಬೋರ್ ಹಾಕಿದ್ರೆ ಎಷ್ಟು ಇಂಚ್ ನೀರು ಬೀಳುತ್ತಂತ ವಿಚಾರ ಮಾಡಕತ್ತಿದ್ದೆ.
ಬಾ ಓಯ್, ಹಂಗ ಮಾಡಿದ್ರ ನೀರ್ ಬರ್ತಾವೇನಲ್ಲ ಅಲ್ಲಿ?
ಅಂದ್ರ ಮಂತ್ರ ಹಾಕಕತ್ತಿ.
ಅಯ್ಯಯ್ಯ
ಭೂಮಿ ಬಿರುಕು ಬಿಟ್ಟೈತಿ, ಯಾರು ನೀರ ಹಾಸಿಲ್ಲ ಅಲ್ಲಿ.
ಅಯ್ಯಯ್ಯ, ಹಂಗಲ್ಲ, ನಿನ್ನ ಮಂತ್ರದಾಗ ಶಕ್ತಿನ ಉಳಿದಿಲ್ಲ, ಹಂಗ ಆಗ್ಬಿಟ್ಟತು ಅದು.
ಹೌದ್ರ? ಬುಕ್
ಏ ಮುಚ್ಚಬಾಯ್, ನೀ ಯಾರು ನೋಡ್ತಾನೆ ಅಂತ ನೀರ ಒಂದ್ ಕೆಲಸ ಮಾಡ, ಅಲ್ಲೊಂದು ಕಲರ್ ಟಿವಿ ಕುಂದ್ರಿಸ್ಕೊಟ್ಟು ಬಿಡ್ತೀನಿ. ಅವನವನ ಡಿಜಿಟಲ್ ಸೌಂಡ ಬೆಳ್ಳ ಬರ್ತಾನ, ನೀರನ್ನು ನೋಡವಂತೆ ಟಿವಿನೂ ನೋಡವಂತೆ.
ಬ್ಲೂಟೂತ್ ಐತನು?
ಏನೋ ಹೊಸ ಬ್ರದರ್ ಅಂತ ಸಲಿಗೆ ಕೊಟ್ಟು ಮಾತಾಡಿದ್ರೆ ಯಾಕೆ ಉಪಾಧ್ಯಾಯರ ಬಹಳ ಆತಲ್ಲ.
ತಪ್ಪು ತಿಳ್ಕೊಬೇಡ್ರಿ, ನನ್ನ ನಂಬ್ರಿ, ನನ್ನ ನಂಬ್ರಿ.
ಹಾ, ಇವ್ರನ್ನ ನಂಬ್ರಿ ಇವ್ರನ್ನ ನಂಬ್ರಿ, ಕೈಯಾಗ ಕೊಡ್ತಾರ ಒಂದು ಪ್ಲಾಸ್ಟಿಕ್ ಚಂಬ್ರಿ.
ನಿಮ್ ಹೆಸರೇನ್ರಿ?
ನನ್ನ ಹೆಸರು ಗೌರಿ ಅಂತ.
ವಾಹ್, ಏನ್ ಸ್ವೀಟ್ ಐತ್ರಿ ನಿಮ್ ಹೆಸರು?
ನಮ್ಮವ್ವ ಅಪ್ಪ ಸೂಟ್ ಮಾಡೋ ಹೆಸರಿಟ್ಟಿದ್ರಿ ಮೋಂಟ್ ಗೆಣಸಿನ ಹೋಳಿಗೆ.
ಏನ್ ಮಾಡಿಸಿದ? ಅದಕ್ಕ ಮೋಗ ಮಾಂಡ ಐತಿ ಇದ್ರದ.
ಈ ಮುಗಿನ ಮೇಲಾಕ್ರಿ ನಿಮ್ ಕಣ್ಣ ಹೊಲ್ ಬಿಡ್ರಿ, ನಿಮ್ಮ ಹೆಸರು ಹೇಳಲಿಲ್ಲ.
ನಂದು ಪಾಳೆ ಬಂತು, ನಂದು ಅಲ್ಲೇ ಬಾಜುನ ಐತಿ.
ಬಾ, ಅವಾಗರ ಹೇಳಿದ್ರಲ್ಲ ಹಿಡ್ತ ಬರ್ತಿದ್ದಲ್ಲ ಅವನು.
ಏನ್ ಮಾಡಕತ್ತೀರಿ?
ಅದ ಬಾಜು ಐತಂದ್ರಲ್ಲ
ಹಂಗ ಸಿಗಂಗಿಲ್ರಿ. ನಿಮ್ ಹೆಸರಿನ ಬಾಜುನ ನನ್ನ ಹೆಸರು ಐತಿ.
ಯಾವ್ದು?
ಈಗ ನಿಮ್ಮ ಹೆಸರೇನು?
ಗೌರಿ.
ನನ್ನ ಹೆಸರು Eesha. Gauri plus Eesha is equal to Gowlicha.
ಥಂಡ ಹತ್ತತಿ ಪಾಪ ಅವ್ರಿಗೂ.
ತಂಡ ಹತ್ತೈತಿ. ಗಣಪನ ಯಾವಾಗ ಎಬಸ್ಲಿ ಅಂತ ಅವ್ರು ಕುಂತಾರ.
ಹಂಗ ಓ ಗೌರೀಶ ಬಹಳ ಚಂದ ಐತ್ ನೋಡ್ರಿ.
ಒಂದ್ ವೇಳೆ ಗೌಡಪ್ಪನ ಮನೆಗೆ ನೀವು ನನ್ನ
ಆ ದೇವ್ರ ಎಷ್ಟು ಕೆಟ್ಟದ ನೋಡ್ರಿ, ಒಂದ್ರೊಳಗಂದ ಹೆಂಗ ಸಿಗಸ್ಯ ಅನ್ನ.
ಏನು
ಅದ ಹೆಸರ ಹೆಸರ
ಒಂದ್ ವೇಳೆ ಗೌಡಪ್ಪನ ಮನೆಗೆ ನೀವು ನನ್ನ ಕೆಲಸ ಕೊಡಿಸಿದ ಕರೆ ಆತಂದ್ರ ನೀವೇ ನನ್ನ ಭಾಗ್ಯದ ದೇವತೆ.
ಹ್ಮ್ ಆತಂದ ಯಾವ್ದಾರ ಮಾಡ್ಬಿಟ್ರಲ್ರಿ.
ನೀವೇ ನನ್ನ ಭಾಗ್ಯದ ದೇವತೆ.
ಯಾವ್ದು
ಏ ನೋ, ನಿನ್ ಹೆಸರೇನೋ ಮೇರೆ?
ನೀ ಮೊದಲು ಒಮ್ಮೆ ಬರ್ಕೊಂಡ್ಬಿಡು, ಒಂದು ಕೆಲಸ ಮಾಡ್ತೀನಿ, ಬುಕ್ಕ ಪೆನ ಕೊಡ್ತೀನಿ.
ಶ್ರೀಕಾಂತ್. ಶ್ರೀಕಾಂತ್ ಗೌಡ್ರಿ.
ಶ್ರೀಕಾಂತ್ ಗೌಡ್ರ ಮನಿ. ಅಯ್ಯ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ? ಇಲ್ಲಿಂದ ಸೀದಾ ಹೋಗ್ರಿ, ಎಡಕ್ ಹೊಳ್ರಿ, ಬಲಕ್ ಹೊಳ್ರಿ, ಎಡಕ್ ಹೊಳ್ರಿ, ಬಲಕ್ ಹೊಳ್ರಿ, ಎಡಕ ಬಲಕ ಎಡಕ ಬಲಕ ಎಡಕ ಬಲಕ ಎಡಕ ಬಲಕ ಎಡಕ ಬಲಕ ಎಡಕ ಬಲಕ ಎಡಕ ಬಲಕ.
ನಮ್ಮೂರಿಗೆ ಹೋಗ್ಕಿನ್ನ
ಆ ಬಿಡವ್ರ ಯಾರು?
ಈ ನಮ್ಮನಿ ಹೊಳ್ಳಾಡ್ರ ಅಲ್ಲೆಲ್ಲಿ ಸಿಗಬೇಕು ಅವನ್ ಮನಿ
ಹೊಳ್ಳಾಡ್ದಾಗ ಗೌಡಪ್ಪನ ಮನೆ ಸಿಗತ್ರಿ.
ಅಂತ ಸಂಧ್ಯಾ ಕಡಸನ.
ಹಂಗ ನಿನ ಮಾರಿ ನೋಡಂಗ ಆಗೈತಿ, ನಿನ ಮಾರಿ ನೋಡುವಂಗ ಆಗೈತಿ. ಈ ಹುಡುಗ ಎಲ್ಲಿ ಸಿಗತಿ?
ಚಿಕ್ಕಲ್ಗುಂಡೆ, ಚಿಕ್ಕಲ್ಗುಂಡ್ಯಾಗ
ನಿನ್ನ ಜೊತೆ ಮಾತಾಡೋದೈತಿ.
ನೈನ್ ಏಟ್ ಫೋರ್ ಫೈವ್ ಆರ್ ಸಲ ಸಿಗಸು.
ಎಲ್ಲ ಸಿಗಸೋದ ಹಂಗ.
ಮಾತಾಡ್ದೈತೆ ಅಲ್ಲಿ.
ಏ ಹುಡುಗ ಎಲ್ಲಿ ಸಿಗತಿ? ನಿನ್ನ ಜೊತೆ ಮಾತಾಡೋದೈತಿ, ನಿನ್ನ ಮಾರಿ ನೋಡಂಗ ಆಗೈತಿ.
ಮಾಡಿ ನೋಡುವಂತ ಆಗೈತಿ. ಹುಡುಗ ಎಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡಿ, ಎರಡು ದೇಹ ಒಂದೇ ಪ್ರೇಮವಾಗಿದೆ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡಿ, ಎರಡು ದೇಹ ಒಂದೇ ಪ್ರೇಮವಾಗಿದೆ. ನನ್ನ ಹೃದಯ ರಾಜ ನೀನೆ ಗೆಳೆಯ, ನನ್ನ ಹೃದಯ ರಾಜ ನೀನೆ ಗೆಳೆಯ. ಗೆಳೆಯ ಗೆಳೆಯ, ನೀ ಕೊಟ್ಟ ಗೆಳೆಯ ಗೆಳೆಯ, ಗೆಳೆಯ ಗೆಳೆಯ, ನೀ ಕೊಟ್ಟ ಗೆಳೆಯ ಗೆಳೆಯ, ನಮ್ಮ ಪ್ರೀತಿ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋದೈತಿ.
ಸಿಗದ ಬೇಡ, ಮಾತಾಡೋದು ಬೇಡ, ಹೋಗೇ ಬಿಡಂಬ.
ಅವ್ವ, ನಾನೆಲ್ಲ ಬರ್ತಿದ್ದೆ, ಆದ್ರ ಗೌಡಪ್ಪ ನನಗ ಹಿಂಡ್ಕೊಂಡು ಬಾ ಅಂದಾರ.
ಹ್ಮ್ ಹಾ, ಅವ ಹಿಂಡ್ ಏ ಹಾಲ ಅಂದ್ರ ಹಾಲಿನ ಡಿಪಾರ್ಟ್ಮೆಂಟ್ ನೀದ.
ಹಾ,
ಬರ್ರಿ ಬರ್ರಿ, ನೀವು ಹಾಲು ಹಿಂಡ್ಕೊಂಡ್ ಬರ್ರಿ, ನಾ ಅದಕ್ಕ ಹೆಪ್ಪಾಕ್ತೀನಿ.
ನೀವ ಏ ಏ ಏ ಹೋದ್ರ ಹಣ ಎತ್ಲಿ ಮಾಡೋದು ಮಾಡ್ಲಾರ್ದಂಗ ಹೋಗತ್ ನೋಡ್ರಿ. ಅಲ್ಲ, ಶಿವ ಅಂತ ಇವತ್ತರ ಊರ್ ಕಾಲಿಟ್ಟತಿ, ಆಗ್ಲೇ ಹಲ್ಲ ಹೆಪ್ಪಾಗ ಹೊಂಟಾನ. ಸಿಗ ಮಗನ, ಎಲ್ಲಿ ಹೋಗ್ತಿದಿ? ನಿನಗ ಕೂಳ ಬೇಸ್ ಹಾಕಕ್ಕೆ ನಾನ ನನ್ನ ಕೈಯಾಗ ಸಿಗಬೇಕಲ್ಲ.